ನೀವು daily hair oil ಮಾಡ್ತಿದ್ದೀರಾ? ಹಾಗಿದ್ರೆ ಈ ವಿಡಿಯೋ ಮಿಸ್ ಮಾಡಬೇಡಿ. ಬ್ಯೂಟಿಯ ಸತ್ಯ ಸುಳ್ಳುಗಳ ಬಗ್ಗೆ ಮಾತುಕತೆ ವಿತ್ SOUL SYNC ಸ್ಟುಡಿಯೋಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಕನ್ನಡತಿ. Daily hair oil ಮಾಡೋದು ನಿಮ್ಮ Hair Fall ಜಾಸ್ತಿ ಮಾಡುತ್ತೆ ಅಂದ್ರೆ ನಂಬ್ತಿದ್ದೀರಾ? Hair oil daily ಮಾಡೋದು ಸರಿಯಲ್ಲ. ಇದ್ರಿಂದ ಹೇರ್ ರೂಟ್ಸ್ ವೀಕ್ ಆಗುತ್ತೆ. ನಿಮ್ಮ Hair Fall ಜಾಸ್ತಿ ಆಗಕ್ಕೆ ಆಯಿಲ್ ಕಾರಣ ಅಲ್ಲ, ಸ್ಕ್ಯಾಲ್ಪ್ ಕ್ಲೀನ್ ಆಗಿಲ್ದೆ ಇರೋದು ಕಾರಣ. ಹಾಗಿದ್ರೆ ಎಷ್ಟು ಸರಿ hair oil ಮಾಡಬೇಕು? ವೀಕಲ್ಲಿ ಟೂ ಟೈಮ್ಸ್ ಸಾಕು. Light massage, 30 to 45 minutes, ಇದು ಬೆಸ್ಟ್. ನೈಟ್ ಫುಲ್ ಹೇರ್ಗೆ ಆಯಿಲ್ ಅಪ್ಲೈ ಮಾಡಿಬಿಡೋದು ತಪ್ಪಾ? ಹೌದು. ಇದ್ರಿಂದ ಪಿಲೋ ಡರ್ಟ್ ಸ್ಕ್ಯಾಲ್ಪ್ಗೆ ಹೋಗುತ್ತೆ, ಡ್ಯಾಂಡ್ರಫ್ ಅಂಡ್ ಇಚಿಂಗ್ ಸ್ಟಾರ್ಟ್ ಆಗುತ್ತೆ. ಹಾಗಿದ್ರೆ ಬೆಸ್ಟ್ ಹ್ಯಾಬಿಟ್ ಏನು? ಆಯಿಲ್ ಹಾಕಿ 30 to 45 minutes ಬಿಟ್ಟು ಸ್ನಾನ ಮಾಡೋದು, ಮೈಲ್ಡ್ ಶ್ಯಾಂಪೂ ಯೂಸ್ ಮಾಡೋದು. ಕ್ಲೀನ್ ಸ್ಕ್ಯಾಲ್ಪ್ ಇದ್ದಷ್ಟು ಸ್ಟ್ರಾಂಗ್ ಹೇರ್. ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಿಂಪಲ್ ಬ್ಯೂಟಿ ಟ್ರೂತ್ಸ್ ಶೇರ್ ಮಾಡ್ತೀನಿ. ಲವ್ you Kannada ಚಿನ್ನಾಸ್.